Vijayashakti ನ್ಯೂಸ್ಗೆ ಸ್ವಾಗತ. ಬೀದರ್ ಜಿಲ್ಲೆ ಭಾಲ್ಕಿ ತಾಲ್ಲೂಕಿನ ನಿಡೇಬಾನ್ ಗ್ರಾಮದಲಿ ನಿಡೇಬಾನ್ ಗ್ರಾಮದ ಬುದ್ಧ ವಿಹಾರದಲ್ಲಿ ಭಕ್ತಿ ಭಾವದೊಂದಿಗೆ ಕಠಿಣ ಚೇವರದಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಧಮ್ಮನಾಗ್ ಭಂತೂಜಿ ಅವರು ನಪವಲ್ ಭಂತೂಜಿ ಮತ್ತು ಕಾಶ್ಯಪ್ಪ ಭಂತೂಜಿ ಅವರಿಗೆ ಕಠಿಣ ಚೇವರ ಧಮ್ಮ ವಸ್ತ್ರವನ್ನು ಧಾರ್ಮಿಕ ವಿಧಾನಗಳೊಂದಿಗೆ ದಾನ ಮಾಡಿದರು. ಈ ಕಾರ್ಯಕ್ರಮವು ಸಮಾನತೆ, ಸಹೋದರತ್ವ, ಮಮತಾ ಮತ್ತು ಶಾಂತಿ ಎಂಬ ಬೌದ್ಧ ಮೌಲ್ಯಗಳನ್ನು ಗ್ರಾಮ ಸಮುದಾಯದಲ್ಲಿ ಮತ್ತಷ್ಟು ಬಲಪಡಿಸಿತು. ಈ ಸಂದರ್ಭದಲ್ಲಿ ವಿಶೇಷ ಅತಿಥಿಗಳಾದ ಶ್ರೀ ವಿಲಾಸ್ ಮೋರೆ, ಮಾಜಿ KSRTC ನಿರ್ದೇಶಕರು, ಕರ್ನಾಟಕ ಹಾಗೂ ಪ್ರದೀಪ್ ಗುಪ್ತಾ, Congress ಮುಖಂಡರು, ಗೊರಂಚಿಚೋಳಿ, ಸುರೇಶ್ ಸುತಾರ್, ಸಮಾಜ ಸೇವಕರು ಭಾಲ್ಕಿ, ಶಿವು ಭಂಗಾರೆ, ಗುತ್ತಿಗೆದಾರರು ಕೋರೂರ್, ಸತೀಶ್ ಮುಲ್ಗೆ, Youth Congress ಮುಖಂಡರು ಹೊನ್ನಳ್ಳಿ, ಗೌತಮ್ ಉಪಾಸಕರು ನಿಡೇಬಾನ್, ರವಿ ವಿಚಾರೆ, ಶ್ರಾವಣ ಮುಸ್ತಾಕರ್, ಸಂಜು ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮ ವಿಲಾಸ್ ಮೋರೆ ಅವರು ಉದ್ಘಾಟಿಸಿದರು. ವರದಿಗಾರರು ಆದಿತ್ಯ ಭಾತಂಬ್ರೆ, Vijayashakti News, ಬೀದರ್.
ಇಂದಿನ ದಿನ ನಿಡೇಬಾನ್ ಗ್ರಾಮದಲ್ಲಿ ಪೂಜ್ಯ ಭಂತೆಗಳಾದ ಧಮ್ಮನಂದ ಭಂತೆ ಅವರಿಗೂ ಅವರ ಪಾದಕ್ಕೆ, ಅವರ ಕಾರ್ಯಕ್ಕೂ ನನ್ನ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ, ಇನ್ನಿರುವ ಭಂತೆ ಅವರು, ಅವರ ಜೊತೆಯಲ್ಲಿ ಬಂದಂತ ಭಂತೆ ಅವರಿಗೂ ಕೂಡ ನನ್ನ ಪ್ರಣಾಮವನ್ನು ಸಲ್ಲಿಸುತ್ತಾ, ಇನ್ನಿರುವ ಭಂತೆ ಅವರು ನೌಪಾಲ್ ಅವರ ಪಾದಕ್ಕೆ ನನ್ನ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ, ಇನ್ನಿರುವ ಭಂತೆ ಕಾಶ್ಯಪ್ಪ ಭಂತೆ ಅವರು, ಅವರಿಗೂ ಕೂಡ ನನ್ನ ಕೋಟಿ ಕೋಟಿ ಪ್ರಣಾಮವನ್ನು ಸಲ್ಲಿಸುತ್ತಾ, ಹಾಗೂ ನಮ್ಮ ಜೊತೆಯಲ್ಲಿ ಬಂದಂತ ಶಿವಾನಂದ್ ಬಂಗಾರೆ, ಕ್ಲಾಸ್ 1 ಕಾಂಟ್ರಾಕ್ಟರ್ ತಮ್ಮವರಾದ ಶಿವಾನಂದ್ ಬಂಗಾರೆ ಅವರೇ, ಹಾಗೂ ಪಂಚಾಯತಿನ ಸದಸ್ಯರು ತಮ್ಮನಾದ ಪ್ರದೀಪ್ ಗುಪ್ತಾ ಅವರೇ, ಹಾಗೂ ಇನ್ನಿರುವ ನಮ್ಮ ಅಡ್ವೊಕೇಟ್ ಗ್ರಾಮ ಪಂಚಾಯತಿನ ಸದಸ್ಯರು ವಾಗೇಶ್ ಪಾಟೀಲ್ ರವರೇ, ಹಾಗೂ ಇನ್ನಿರುವ ನಮ್ಮ ಆತ್ಮೀಯ ಮಿತ್ರರು ವಿಜಯ್ ಕುಮಾರ್ ಮುಲ್ಗೆ ಅವರು, ಸತೀಶ್ ಅವರು, ಹಾಗೂ ಇನ್ನಿರುವ ನಮ್ಮ ಜೊತೆಯಲ್ಲಿ ಬಂದಂತ ಸುತಾರ್ ಬಾವ್ಜಿ ಅವರೇ, ಹಾಗೂ ಇನ್ನಿರುವ ನಮ್ಮ ವಿಚಾರೆ ಅವರೇ, ಹಾಗೂ ಇಲ್ಲಿ ಇಂದಿನ ಕೇಂದ್ರ ಬಿಂದು ಇವತ್ತು ಚಿಕ್ಕ ಊರಿದ್ದರೂ ಕೂಡ ಇವತ್ತು ಈ ಕಾರ್ಯಕ್ಕೆ ತನು ಮನ ಧನ ಹಾಗೂ ಈ ಕಾರ್ಯವನ್ನು ನಡೆಸಿಕೊಟ್ಟು ಬರುವಂತ ಪ್ರತಿಯೊಂದು ಸಮಯದಲ್ಲಿ ಇವತ್ತು ನೌಕರಿ ಮಾಡಿ ಇವತ್ತು ಒಂದು ಸಾಮಾಜಿಕ ಕೆಲಸ ಮಾಡಬೇಕಾದ್ರೆ ಇವತ್ತು ಸಾಧಾರಣ ಮಾತಿಲ್ಲ. ಇವತ್ತು ಅತ್ಯಂತ ಒಂದು ಅಚ್ಚುಕಟ್ಟಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಇವತ್ತು ನಮ್ಮ ಲಕ್ಷ್ಮಣ ಸೂರ್ಯವಂಶಿ ಅವರ ಎಷ್ಟು ತಾರೀಫ್ ಮಾಡಿದ್ರೆ ಕಡಿಮೆ ಇದೆ. ಹೀಗೆ ಅವರ ಕಾರ್ಯವನ್ನು ಮುಂದುವರಿಲಿ ಅಂತಕ್ಕಂಥ ಭಗವಾನ್ ಬುದ್ಧ ಅಂಬೇಡ್ಕರ್ ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಹಾಗೂ ಇಲ್ಲಿ ನೆರೆದಂತ ನಾನು ತಾಯಿದೇರು ಹಾಗೂ ಅಣ್ಣ ತಮ್ಮದೇರು ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಊರು ಕಡಿಮೆ ಇರಬಹುದು, ಆದರೆ ಇವತ್ತು ಹಿಂದಿನಿಂದಲೂ ನಾನು ನೋಡ್ತಾ ಇದ್ದೇನೆ. भंते जी, मैं शुरू से इस गांव का आचार विचार मैं देखा हूं तो निडेबान गांव में। क्यों बोले तो यह एक सदियों से डॉक्टर बाबा साहब अंबेडकर का और भगवान गौतम बुद्ध का भजन कीर्तन के लेकर और प्रत्येक कोई भी कार्य है तो अंबेडकर और भगवान गौतम के विचारों पे चलता है बोलकर मैं आपके सामने मैं बोलना चाहता हूं। ये आपको देख के मुझे बहुत खुशी हुई है। और आने वाला समय में आपको इस भालकी को, आप तालुके को आपका आदर्श गांव आप अपना इसमें हाथ में लेकर चलना और ऐसे भगवान गौतम बुद्ध के विचारों पे चलना और एक आदर्श समाज बना के आप छोड़ना बोलकर मैं आपके नम्र निवेदन करता हूं, क्योंकि समाज बहुत ही डगमगा रहा है और हमारे माता बहनें जब तक हमारे समाज में आगे नहीं आता, जब तक हर देवता देवताओं को जब तक हम नहीं छोड़ेंगे, समाज हमारा आगे नहीं आता। अंधा श्रद्धा में हम छोड़ना चाहिए। अंधा श्रद्धा जब तक हम नहीं छोड़ेंगे, हमारा समाज आगे नहीं आता है।